ಮಾಡಿದ್ವಿ. ಇಲ್ಲಿ ನೋಡ್ರಿ, ಬೋಲ್ಟ್ ಹೆಂಗೆ ಮಾಡಿದ್ರು ಆಚೆಕಿಲ್ಲ ಹಾಕೊಂಡು ನೋಡಿ, ಏನಾಗಲ್ಲ. ನಾನು ನಾರ್ಮಲ್ ಅಂದ್ಕೊಂಡೆ, ಇವು ಇಲ್ಲಿ ಒಳಕೆ ಹೋಗ್ಬಿಡೋದಪ್ಪ. ಈ ಬಿಸಿಲಾಗಿ ಯಾವ ತಲೆನೋವಪ್ಪ ಇದು. ಅದ್ರಾಗ ಜಾಕ್ ಬೇರೆ ಇಲ್ಲ ಸದ್ಯಕ್ಕ.
ಬೇರೆ ಜಾಕಿಲ್ವಾ?
ಇಲ್ಲ ಮಚ್ಚ. ಏನು ಇವತ್ತು ಅವ್ರು ಫೋನ್ ತೆಗ್ದಿಲ್ಲ, ಭಾನುವಾರ ಅನ್ಲೋಡ್ ಇಲ್ಲ ಅಂದ್ರೆ ಐಟಮ್ ಎಲ್ಲ ಎತ್ಕೊಂಡು ಬೆಂಗ್ಳೂರಿಗೆ ಹೋಗ್ಬಿಡೋದೆ. ಡೀಸೆಲ್ ದುಡ್ಡದೆ 3 ದಿನ ವೇಸ್ಟ್ ಆದ, ಎತ್ಕೊಂಡು ಮನೆ ಹತ್ರ ಹಾಕ್ಕೊಂತೀನಿ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್. ಸದ್ಯಕ್ಕ ಇನ್ನೊಂದು ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೀನಿ. ತಮ್ಮನೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ. ನಾನು ಮತ್ತೆ ಇನ್ನೊಂದು ಸತಿ ವೈಜಾಗ್ ಹೋಗ್ತಾ ಇದ್ದೀನಿ. ವೈಜಾಕು ನಮ್ಮ ಗಾಡಿ ಜೊತೆ ಸೇಮ್ ಅದೇ ವೇರ್ಹೌಸು ಲಾಸ್ಟ್ ಟೈಮ್ ಲೋಡ್ ಮಾಡ್ಕೊಂಡಿದ್ದೆ. ಬಟ್ ಇವತ್ತು ಸ್ವಲ್ಪ ಬೇಗ ಆಗದೆ ಗಾಡಿ ಲೋಡ್ ಆಗಿದೆ ಅಂತ ಫಸ್ಟ್ ಐಟಮ್ ಎಲ್ಲ ಲೋಡ್ ಆಗದೆ ಸೀಲ್ ಗೀಲ್ ಹಾಕೋರೆ. ಹಾಂ, ಟೈಟ್ ಆಗದೆ. ಫಸ್ಟ್ ಗಾಡಿ ಹತ್ಕೊಂಡು ಬಿಲ್ಲು ಕೊಡ್ತೀನಿ ಅಂದರು, ನೋಡಿ ಕೊಟ್ಟವ್ರಿಲ್ಲ. ಹಾಂ, ಇಲ್ಲಿಟ್ಟವ್ರು ಬಿಲ್ಲು. ವೆಂಕಟೇಶ್ವರ ಸ್ವಾಮಿ ಫೋಟೋ ಹಾಕ್ಬಿಟ್ಟವ್ರೆ. ಮತ್ತು ಇವತ್ತು ಸ್ವಲ್ಪ ಬೇಗ ಹೋಗ್ತಾ ಇದೀವಲ್ಲ, ಟ್ರಾಫಿಕ್ಕು ಜಾಸ್ತಿ ಸಿಗ್ತದೆ. ಮೊನ್ನೆ ಏನೋ ಕರೆಕ್ಟಾಗಿ 8 ಗಂಟೆ 8:30ಲ್ಲಿ ಸಿಗಾಕೊಂಡು ಟ್ರಾಫಿಕಲ್ಲಿ. ಮತ್ತು ಇನ್ನೊಂದೇನಪ್ಪ ಅಡ್ವಾಂಟೇಜ್ ಅಂದರೆ ಇವತ್ತು ಲೋಡ್ ಇಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಒಂದು 1 ಟನ್ನು ಇಲ್ಲ, ಇನ್ನೂ ಕಮ್ಮಿ ಇದೆ. ಅಡ್ವಾಂಟೇಜ್. ಲಾಸ್ಟ್ ಟೈಮು ಹತ್ತತ್ರ 2 ಟನ್ ಇತ್ತು. ಏನಂತೀರಾ, ಗಾಡಿ ಹಿಂಗೆ ಆಗ್ಬಿಟ್ಟಿತ್ತು ಏರು. ನಮ್ದು ಇನ್ನೊಂದು ಹೆಂಗೆ ಗೊತ್ತಾ, ರೇಡಿಯಲ್ ಟೈರ್ಸ್ ನಮ್ಮದು. ಟನ್ನೇಜ್ ಜಾಸ್ತಿ ಹಾಕಿದ್ರೆ ಟೈರ್ ಸ್ವಲ್ಪ ಸ್ಕ್ವೀಸ್ ಆಗ್ಬಿಡುತ್ತೆ. ನಾವೇನು ಅನ್ಕೊಂತೀವಿ ಏರ್ ಕಮ್ಮಿ ಅನ್ಕೊಂತೀವಿ, ಬಟ್ ಅದು ಟೈರ್ ಕಂಡೀಷನ್ ಯಾವ ಥರ ಇರೋದು. ಈ ಟೈಮ್ ಕಮ್ಮಿ ಇದೆ, ಲಾಸ್ಟ್ ಟೈಮ್ ಥರ ಇಲ್ಲ. ಮೈಲೇಜು ಸ್ವಲ್ಪ ಚೆನ್ನಾಗಿ ಬರ್ಬೋದು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಹೊಸಕೋಟೆ ಟೋಲ್ ರೀಚ್ ಆಗಿದ್ದೀವಿ. ರೀಚ್ ಆಗಿ ಒಳ್ಳೆ ಬಿರಿಯಾನಿ ಬ್ಯಾಟಿಂಗು. ಗೊತ್ತಲ್ಲ, ಆಂಧ್ರ ಕಡೆ ಹೋದರೆ ನಮ್ಗೆ ಸಿಗಲ್ಲ ಊಟ, ಅದಕ್ಕೋಸ್ಕರ ಇಲ್ಲೇ ಹೊಟ್ಟೆ ತುಂಬ ತಿನ್ಬಿಡೋದು. ಒಳ್ಳೆ ಬಿರಿಯಾನಿ, ಅಯ್ಯಪ್ಪ, ಒಳ್ಳೆ ಬಿರಿಯಾನಿ ಕುಷ್ಕ ಬಾಣಿಸ್ಬಿಟ್ರೆ. ಪ್ಲಸ್ ನನ್ನ ಫ್ರೆಂಡು ಜಾಯ್ನ್ ಆದ. ಇನ್ನು ನೆಮ್ಮದಿಯಾಗಿ ತಿರುಪತಿ ಕಡೆ ಹೋಗ್ತಾ ಇರೋದು ಅಷ್ಟೇ. ಎಲ್ಲು ಮ್ಯಾಕ್ಸ್ ಟು ಮ್ಯಾಕ್ಸ್ ಮಾಲು ಹತ್ರ ಎಲ್ಲ ಹಾಕಿದ್ರೆ ಹಾಕಿದ್ನೆ. ಪ್ಲಸ್ ಇನ್ನು TP ಮಾಡಿಸಿಲ್ಲ, TP ಅವ್ನಿಗೆ ಫೋನ್ ಹಾಕಬೇಕು. TPಗೆ ಫೋನ್ ಹಾಕಿ TP ಅವನ ಹತ್ರ ಮಾತಾಡಿಕೊಂಡು TP ಮಾಡಿಸ್ಬೇಕು. ಒಂದು ವಾರದ ಮಾಡಿಸೋದು, ಯಾಕಂದರೆ ಬರೋದು ಗ್ಯಾರಂಟಿ ಇಲ್ಲಲ್ಲ. ಯಾವಾಗ ಬಂದರೆ ಯಾವಾಗ ವಾರದ ಮಾಡಿಸಿದ್ರೆ ಬೆಸ್ಟು. ಪ್ಲಸ್ ನಮ್ಮ ಫ್ರೆಂಡ್ ಪ್ರಶಾಂತ್ ಅಂತ ಬಂದವನೇ. ಸೊ ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಅವನೇ ಕಾಣಿಸೋದು ಇನ್ಮೇಲೆ. ಒಳ್ಳೆ ಬಿರಿಯಾನಿ,
ಒಳ್ಳೆ ಊಟ, ಒಳ್ಳೆ ಕಬಾಬು.
ಅಂದರೆ ಒಳ್ಳೆ ಊಟ ಆಗಿದ ತಕ್ಷಣ ಒಂದು ಭಯ ಏನಪ್ಪ ಅಂದರೆ ನಿದ್ದೆಗಿದ್ದೆ ಹೇಳ್ಬಿಡ್ತದೆ ಅಂತ. ಒಟ್ಟು ತುಂಬ ಒಳ್ಳೆ ಬಿರಿಯಾನಿ ಕಬಾಬ್ ತಿನ್ಕೊಂಡು ಹೋಗ್ತಾ ಇದೀವಿ, ಅದೇನಾಗ್ತದೇನೋ. 6,000 ರೂಪಾಯಿ ಡೀಸೆಲು. ಆ್ಯಸ್ ಯೂಸ್ವಲ್ ಮೊನ್ನೆ ಬಾಡಿಗೆ ನೋಡ್ದಂಗೆ ಒಂದು ಗಾಡಿ ಫುಲ್ ಟ್ಯಾಂಕು ಪ್ಲಸ್ಸು ಒಂದು can full tank. ಮಚ್ಚ ಅದೇ ಪರ್ಪಲ್ ಕಾರ್ದು ಸ್ವೆಟ್ರ್ ಗೀಟ್ರ್ ಹಿಂದೆ ಇರ್ತದೆ. ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಹಿಂದೆ ಕುತ್ಕೊಳಕ್ಕಾಗಲ್ಲ. ಹಾಂ, ಇದನ್ನು ಸೋರ್ತಾ ಇರಲ್ಲ ಮಚ್ಚ. ಇಲ್ಲಿ ನೋಡು, ಕೈ ಹಾಕಿ ಮಚ್ಚ, ಇಲ್ಲ ಸೋರ್ತದೆ ಲೆಫ್ಟ್ ಸೈಡ್ ನೋಡೋಣ.
ಅವನು ಹಾಕ್ಬೇಕಾದ್ರೆ ಇದು ಮಾಡಿದ್ನ ಗೊತ್ತಾ?
ಅದು ನಾರ್ಮಲ್ ಸೋರ್ತಿರಲ್ಲ. ಇಲ್ಲ ಇನ್ನೊಂದು ಕವರ್ ಹಾಕೋಣ, ಸೇಫರ್ ಸೈಡು.
ಅದ್ರ ಜೊತೆಗೆ ಹಾಕಷ್ಟು. ಯಾಕಂದರೆ ನಾವು ಮಲ್ಕೊಂಬಿಡ್ತೀವಲ್ಲ, ಕಾಲಿಟ್ಟು ಚೆಲ್ಲಿ ಹಾಕಿ ಸುಮ್ಮನೆ ಲೀಕೆಲ್ಲ ಆದರೆ ಗಾಡಿ ಎಲ್ಲ ಲೀಕ್ ಆಗ್ಬಿಟ್ರೆ ಸುಮ್ಮನೆ ನೋಡೋಕ್ಕಾಗಲ್ಲ ಅದು.
ಸುಮ್ಮನೆ ಮೇಲೆ ಯಾಕೆ ಚೆಲ್ಲಿ ಇಲ್ಲಿ ಹೋದ್ರೆ.
ಏನು ಗುರು ಹಿಂಗಾಗ್ಬಿಡೋದು ಆಕ್ಸಿಡೆಂಟ್. ಲಾಸ್ಟ್ ಟೈಮ್ ಹಾಕಿದ್ದು ಪೆಟ್ರೋಲ್ ಬಂಕಲ್ಲೇ ನಿಲ್ಲಿಸಿ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ವಿ. ಚೆನ್ನಾಗಿತ್ತು. ಏನಂತೀರ, ಲಾಸ್ಟ್ ಚೆನ್ನಾಗಿತ್ತಲ್ಲ ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಈ ಟೈಮ್ ಬ್ಯುಸಿ ಇತ್ತು. ಬಂಕವನ್ನೇ ಅರ್ಧ ಗಂಟೆ ಹೋಗಿ ಕುತ್ಕೊಂಡ್ಬಿಟ್ಟವನೆ. ಅವ್ನು ಬರೋಕೆ ಕಾತ್ಕೊಂಡು ಬರೋದು ಒಂದು ಅರ್ಧ ಅವರ್ ಆಗಿರುತ್ತೆ ಅಲ್ಲೇ. ಇರಲಿ ಬರ್ರಿ, ಒಂದು 2 ನಿಮಿಷ ರೆಸ್ಟ್ ಟೈಮ್ ಥರ ಆಯಿತು. ಈಗ ಕಾವಾಲಿ ಅನ್ನೋ ಜಾಗ, ನೆಲ್ಲೂರು ದಾಟಿ ಒಂದು 10-15 ಕಿಲೋಮೀಟ್ರ್ ದಾಟಿ ಮುಂದೆ ಬಂದ್ವಿ. ಕವಲಿನ ಕಾವಾಲಿನ ಅಂತಾರೆ. ನಮ್ಮ ರೈಟ್ ಸೈಡ್ ಈ ಕಡೆ ಬೀಚ್ ಬರೀ 12 ಕಿಲೋಮೀಟ್ರ್ ಅದೇ, ಗೂಗಲಾಗಿ ನೋಡಿದೆ. ಅದಕ್ಕೆ ಸಖತ್ ಬಿಸಿ ಹಬೆ ಹೊಡಿತಾರೆ. ನಾವು ಶಿಸ್ತಾಗಿ AC ಹಾಕೊಂಬಿಟ್ಟಿದ್ವಿ. AC ತಗೋ ಒಟ್ಟಿನಲ್ಲಿ ಈ ಕಡೆ ಬರೋದಕ್ಕೆ AC ತಗೊಂಡಿದ್ದಕ್ಕೆ ರಿಗ್ರೆಟ್ ಇಲ್ಲ. ಎಲ್ಲರೂ ಹೇಳೋರು ಅಯ್ಯೋ AC mileage ಕಮ್ಮಿ ಬರ್ತದೆ, ಮೈಲೇಜ್ ಕಮ್ಮಿ ಬರ್ತದೆ. ಇಂಥ ಟೈಮಲ್ಲಿ AC ತೊಗೊಂಡು ಹಾಕೊಂಡ್ರೆ ಶೆಕೆಯಲ್ಲಿ ಸಾಯಕತ್ತದ, ನೆಮ್ಮದಿಯಾಗಿ ಹೋಗೋದು ನೋಡ್ರಿ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ಈ ಟೋಲಾಗಿ ನೋಡ್ರಿ ರೂಮ್ಗಳು ಹೆಂಗೆ ಮಾಡ್ಕೊಂಡವ್ರು ಅಂದರೆ ಊಟ ಲಂಚ್ ಎಲ್ಲ ಅಲ್ಲಿ ಹಾಕೋರು ನೋಡ್ರಿ. ಲಂಚ್ ಅವೈಲೇಬಲ್ ಅಂತ ಇಲ್ಲೆಲ್ಲ. ಒಳ್ಳೆ ಪ್ಲ್ಯಾನು. ಸುಮ್ಮನೆ ಏನಕ್ಕೆ ಮೇಲೆ ಖಾಲಿ ಜಾಗ ಬಿಡೋದು ಅಂದ್ಬಿಟ್ಟು ಹೋಟ್ಲ್ ಮಾಡಾಕವ್ರೆ. ರೂಮ್ಸ್ ಗಿಮ್ಸ್ ಇರ್ತದೆ ಅನಿಸ್ತದೆ. ಯಾರು ನೋಡ್ರಿ ಈ ಕಡೆ ವಿಜಯವಾಡ ಕಡೆ ಹೋದ್ರೆ ಈ ಕಡೆ ಬಂದು ಸ್ಟೇ ಮಾಡ್ಕೊಂಬೋದು ನೈಟ್. ಸದ್ಯಕ್ಕ ವಿಜಯವಾಡ ಎಂಟ್ರಿ ಆದ್ವಿ. ಹಿಂಗೆ ಮುಂಗಾರು ಮಳೆ ಮೂವಿ ನೋಡ್ಕೊಂಡು, ಮುಂಗಾರು ಮಳೆಯಲ್ಲಿ ಯಾವ್ದಾದ್ರು ಗಾಳಿಪಟನ, ಓ ಗಾಳಿಪಟ ಮೂವಿ ನೋಡ್ಕೊಂಡು ಹಿಂಗೆ ಬಂದ್ವಿ. ಇಲ್ಲಿ ಒಂದು ಫ್ಲಾಗ್ ಕಾಣಿಸ್ತು. ಇದು ಯಾರ್ದು ಅಂತ ಗೊತ್ತಿದ್ರೆ ಕಮೆಂಟ್ ಹಾಕ್ರೆ, ನನ್ಗೂ ಗೊತ್ತದೆ, ಬಟ್ ನೋಡೋಣ ಯಾರಿಗನ ಗೊತ್ತಿರ್ತದ. ತೆಲುಗು ಸೂಪರ್ ಸ್ಟಾರ್ ಪಕ್ಷ ಇದು. ಇದು ಹೆಡ್ ಕ್ವಾರ್ಟರ್ಸ್ ಅಂತ ಕಟ್ತಾ ಇರೋದು ಹೊಸದಾಗಿ ಅವ್ರದ್ದು. ಸದ್ಯಕ್ಕ ನದಿ ಎಂಟ್ರಿ ಆದ್ವಿ. ಲಾಸ್ಟ್ ಟೈಮು ನೀರಿತ್ತು, ನೀರು ಇರ್ಲಿಲ್ಲ ಇಲ್ಲಿ, ಇದ್ರಲ್ಲಿ ನೀರಿಲ್ಲ. ನೆಕ್ಸ್ಟ್ ಬರೋದ್ರಲ್ಲಿ ನೀರು ಫುಲ್ಲು. ಇವಾಗೂ ಅಷ್ಟೇ ನೀರಿಲ್ಲ, ಖಾಲಿ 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 ಹೊಡಿತಾ ಇದೆ. ಮತ್ತೆ ಅವರು ಅಂಬೇಡ್ಕರ್ ಅವ್ರ ಪಾಪ ಇಲ್ಲೇ ಇದೆ. ಇನ್ನೊಂದು 200 250, 290 ಕಿಲೋಮೀಟರ್ ಡೆಸ್ಟಿನೇಷನ್ನು. ಇಲ್ಲೇ ನಾರ್ಮಲ್ ಬ್ರೇಕ್ ಹೋದ್ವಿ, ಸೋಡಾ ಗಿಡ ಕುಡಿದ್ವಿ. ಡೀಸೆಲ್ ಇನ್ನೂ ಒಂದು ಪಾಯಿಂಟ್ ಇತ್ತು. ಮತ್ತೆ ತಿರ್ಗಾ ಎಲ್ಲ ಏನಕ್ಕೆ ಹಾಕೋದು, ನಾನ್ ಸ್ಟಾಪ್ ಹೊಡೆದ್ಬಿಡೋಣ, ಡೀಸೆಲ್ ಗೀಸೆಲ್ ಹಾಕೊಂಬೋಣ ಅಂತ ಇಲ್ಲೇ ಪ್ಲ್ಯಾನ್ ಹಾಕೋದು. ಇಲ್ಲೇ ಡೀಸೆಲ್ ಹಾಕ್ಕೊಂಡು ನಮ್ದಾಗ ಹೋಗ್ಬಿಡ್ತೀವಿ. ಸುಮ್ಮನೆ ತಿರ್ಗಾ ಇನ್ನೊಂದು ಕಡೆ ಬ್ರೇಕ್ ಚಾಕ್ ಹಾಕೋದು.
ಮಾಡಿದ್ವಿ. ಇಲ್ಲಿ ನೋಡ್ರಿ, ಬೋಲ್ಟ್ ಹೆಂಗ್ ಮಾಡಿದ್ರು ಆಚೆಕಿಲ್ಲ. ಆ ಕಡೆ ನೋಡಿದ್ರೆ ಏನಾಗಲ್ಲ. ನಾನು ನಾರ್ಮಲ್ ಅಂದ್ಕೊಂಡೆ. ಇವು ಇಲ್ಲಿ ಒಳಕೆ ಹೋಗ್ಬಿಡೋದಪ್ಪ ನೋಡ್ರಿ ಹಿಂಗೆ.
ಆಚೆ ಬರಲ್ಲ ಅದು ಅಷ್ಟು ಸುಲಭ.
ಅಲ್ಲ, ಅಲ್ಲಿ ಬೋಲ್ಟ್ ಇದೆ, ಇಲ್ಲಿ ಬೋಲ್ಟ್ ಇಲ್ಲ.
ನಟ್ಟಿಲ್ಲ, ಬೋಲ್ಟ್ ಐತೆ.
ಹಾಂ, ಏನೋ ಕಲ್ಗಿಲ್ಲಿದ್ರೆ ಎತ್ಕೊಬೋಬಿಡಿ ಏನೋ. ಯಪ್ಪ, ಎಂಥ ಕೆಲಸ ಆಗ್ಬಿಡೋದು. ಹೊಡಿ ಬ್ರೋ. ಇದು ಯಾವ ಕಲ್ಲ? ಹೊಡಿ ಜರ ಹೊಡಿ.
ಬರ್ತೈತಾ?
ಇಲ್ಲಪ್ಪ, ಮೂಮೆಂಟ್ ಇಲ್ಲ. ಸದ್ಯಕ್ಕೆ ಜಾಕ್ ಹಾಕಿ ಎತ್ತಬೇಕು, ಇಲ್ಲ ಅಂದ್ರೆ ಅದು ಸ್ಪ್ರಿಂಗ್ ಅದು ಇದು ಬರಲ್ಲ. ನೋಡಿ, ಇಲ್ಲಿ ಹಾಕೋದು ಫಸ್ಟ್ ಜಾಕ್. ಈ ಬಿಸಿಲಾಗಿ ಯಾವ ತಲೆನೋವಪ್ಪ ಇದು. ಅದ್ರಾಗ ಜಾಕ್ ಬೇರೆ ಇಲ್ಲ ಸದ್ಯಕ್ಕ.
ಬೇರೆ ಜಾಕಿಲ್ವಾ?
ಇಲ್ಲ ಮಚ್ಚ, ಸದ್ಯಕ್ಕೆ ಕಮ್ಮಿ ಟನೇಜ್ ಜಾಕ್ ಇರೋದು. ಆಗಿಲ್ಲ ಅದು ಬಿಚ್ಚಕ್ಕ. ಅದೇನಾದ್ರೂ ಗೊತ್ತಿಲ್ಲ. ಶೋರೂಮ್ ಹೋಗ್ಬೇಕು ಈಗ, ನಿಯರ್ ಬೈ ಶೋರೂಮ್ ಹುಡ್ಕೊಂಡು ಹೋಗ್ಬೇಕಷ್ಟೇ. ಅಯ್ಯಪ್ಪ, ಬಿಚ್ಚಾಕ್ ಮಚ್ಚ, ಹತ್ರ ನಿಯರ್ ಬೈ ಶೋರೂಮ್ಗೆ ಹೋಗೋಣ ಅಷ್ಟೇ. ಇನ್ನೇನು ಮಾಡೋದು? ಅದು ಬಿಟ್ಟು ಬೇರೆ ವಿಧಿ ಇಲ್ಲ ನಮ್ಕ. ಏನಂತೀಯ? ಬಟ್ ಹೋಗ್ತಾ ಹುಷಾರಾಗಿ ಹೋಗ್ಬೇಕಷ್ಟೇ, ಮೆಲ್ಲಕ.
ಏನಿಲ್ಲ, ಆರಾಮಾಗಿ.
ಲೇಟ್ ಆಗೋತದ ಅಷ್ಟೇ ಇವತ್ತು ಅಲ್ಲಿ ಅನ್ಲೋಡು.
ಫೋನ್ ನಂಬರ್ ಬರ್ತಲ್ಲ ನಿಯರ್ ಬೈಟ ಅಶೋಕ್ ಲೇಲ್ಯಾಂಡ್ ಹೊಡೆದ್ರೆ ಬರೀ ಲೊಕೇಶನ್ ಬರ್ತದೆ. ಈ ಕಡೆ 13 ಕಿಲೋಮೀಟ್ರ್, ಈ ಕಡೆ ಒಂದು 10-20 ಕಿಲೋಮೀಟ್ರ್ ಏನೋ ಇದೆ. ಬಟ್ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇಲ್ಲ. ಇಲ್ಲ ಯಾಕಂದ್ರೆ ಸುಮ್ಮನೆ ಇಲ್ಲೆಲ್ಲ ಕ್ಲೋಸ್ಗಳಾಗ್ಬಿಟ್ಟಿದ್ರೆ ಮತ್ತೆ ಹುಡ್ಕೊಂಡೋಗಿ ವೇಸ್ಟ್ ಆಗ್ಬಿಡುತ್ತಲ್ಲ. ಅದೇ ಹಿಂದೆ ಎಲ್ಲೆಲ್ಲ ಹುಡ್ಕೊಂಡು ಲಾಸ್ಟ್ ಸಿಕ್ತಪ್ಪ ಇಲ್ಲೇ ಲೆಫ್ಟಾಗ. ಅವನ ಹತ್ರ ಹೋಗಿ ಅಣ್ಣ ಹಾಕೊಟ್ಬೇಡ ಅನ್ಬೋದು. ಗಾಡಿ ವಾಲಿದ್ರೆ ಭಯ ಆತದ್ಲೇ. ಸದ್ಯಕ್ಕೆ ಯಾವುದೋ ಅಶೋಕ್ ಲೇಲ್ಯಾಂಡು ನನ್ನ ಹತ್ರ ಕೇಳಿರು.
ಕೇಳಬೇಕು ಫಸ್ಟ್, ಕೇಳೋಣ ನಡಿ.
కట్టు వస్తుంది చూడు, వెనక్కి వచ్చేసింది అవుద్ది.
ఓకే.
అది లోపలికి వేయాల బోల్ట్ వేసి.
లోపల
మా లోకల్ సర్వీస్ స్టేషన్కి అడిగాం బెంగళూరు వాళ్ళు ఏం చేయకెళ్ళి సార్ లోకల్ ఆడిపోండా ఆడేసేస్తారు అన్నారు. అందుకే ఇప్పుడు గూగుల్ మ్యాప్ వేసుకొచ్చాం.
వస్తుంది, ఉండండి అన్న అటు
2 అవర్లు ఇంకా మెల్లగా వచ్చాం. ఏడ ఉదిరిపోతుంది అనేసి అక్కడ ఇంకా ఈ కలర్ షోరూమ్ సేల్స్ ಒಳ್ಳೆ ಟೈಮು.
ಹೀಗೆ ಹಾಕಿರೋದು. ಒಳ್ಳೆ ಟೈಮಿಗೆ ಶೋರೂಮ್ ನಮ್ಗೆ ಸಿಕ್ಕಿರೋದು.
ಓ ಯಪ್ಪ ಹೋಯ್ತೆ ಬ್ರೋ.
ನಾವಿನ್ನು ಹಂಗೋಗಿದ್ರೆ ಆ ಟೋಲು ಕೊಟ್ಕೊಂಡು ಮತ್ತೆ ಹೋಗ್ಬೇಕು, ಮತ್ತೆ ಬರ್ಬೇಕು.
ಅಲ್ಲಿ ರಿವರ್ಸ್ ಹೋಗಿದ್ರೆ ಆಗ್ತಾ ಇರಲಿಲ್ಲ, ಪಕ್ಕ ತಲೆ ಕೆಟ್ಟೋಗಿರೋದು.
ಒಂದ್ಸತಿ ಚೆಕ್ ಮಾಡ್ಬಿಡ, ಎಲ್ಲ ಟೈಟ್ ಮಾಡೋದು.
ಅದೇ ಒಂದ್ಸತಿ ಅವೆರಡು ಆ ಸೈಡ್ ಎರಡು ಎರಡು ಟೈಟ್ ಮಾಡಿಸ್ಬಿಡ್ತೀನಿ ಸುಮ್ಮನೆ ಯಾಕ. ಹೆಂಗೋ ಲೇಬರ್ ಚಾರ್ಜ್ ತಗೊಂಡೇ ತೊಗೊಂತಾರೆ. ಹಾಂ
ఏం లోడు?
ಅದೇ ಪ್ಲೈವುಡು.
దేవుడు
ಹಾಂ ಇದೆ ಫರ್ನಿಚರ್ ರೇಟ್ ಹಾಕಿದ್ದು ಹೊಲ್ಟೋಯ್ತು.
బోల్ట్ ఇలా పక్కన రైట్ ఉంది కదా, ఆ రైట్ బండి వేసుకున్నాను.
ನಾಳೆ ಎತ್ಕೊಂಡು ರಾವಲ್ಲ
ఆడికి వెళ్ళు, షోరూమ్ ఉంది గణేష్ ఆడు, నట్టు కావాలని చెప్తే వాడిని చూపిస్తే తీసుకొస్తా.
ఏమని చెప్పాలా? అక్కడే చూపిసేసి ఇస్తారా? ఇట్లా ఈ గాడిని ఎత్తుకొని పోదుమా?
గాడిని ఇక్కడ ఇక పక్కనే.
నడుచుకొని పోవచ్చునా? వాకబుల్
ಬಾ, ಹಂಗೆ ಹೋಗೋಣ.
ఫోటో ఉంది చూపిస్తా వాళ్ళకి.
ఫోటో అవ్వదు, ఫోటో అవ్వదు.
గాడినే చూపించాలి వాళ్ళకి.
ಏನ್ ಸೈಜ್ ಅದೇ?
బా గాడిని ఎత్తుకొని
కదా
ಸರಿ ಆಯ್ತು. ಎರಡು ಏಟ್ ಗುರು, ನಾವು ಎಷ್ಟು ಕಷ್ಟ ಬಿದ್ವಾ?
ఇలా రైట్ తిరగగానే కనబడింది,
ಸುತ್ತಿ ಅದು.
ಹಾಂ
ఇలా రైట్ తిరగగానే కనబడింది.
ಹಾಂ
ಸರಿ, ಅವನ ಕೈಯಲ್ಲಿ ಸುತ್ತಿ
లెఫ్ట్ లో ఉంది.
ಅದು ನಾವು ಜಾಕ್ ಎಲ್ಲ ಹಾಕಿ ಹೊಡೆದ್ವಿ, ಏನೇನೋ ಹೊಡೆದ್ವಿ, ಏನೋ ಸರೋಯ್ತಾ ಸಾಕು.
ಕಲ್ಲಿಕ್ಕ ನೋಡಿದ್ವಿ, ಕಲ್ಲೇ ಹೊಡೆದೋಯ್ತು.
ಅಯ್ಯಪ್ಪ ಏನೋ ಒಂದು ನೆಮ್ಮದಿ.
ಸಮಾಧಾನ ಇವಾಗ
ಈಗ ಹೊಡ್ಕೊಂಡು ಹೋಗ್ತಾ ಇದ್ರೆ.
ನಮ್ದು. ನಮ್ಮ ಟೈಮ್ ನೋಡಿ ಹೆಂಗಿದೆ ಹೇಳಿ ಇನ್ನೊಂದು ಕರೆಕ್ಟಾಗಿಲ್ಲ.
ಏ ಏ ಮನು, ಏ ಏ ಮನು ಮನು, ಏ ಏ ಏ ಏ ಇವನೇನಾ ಗಣೇಶ? ಎಲ್ಲ
ಇಲ್ಲ ಏ ಬಾ.
ಹಾಂ ಇದೇ ಗಣೇಶ. ಚಿಕ್ಕ ಒಂದು ಬೋಲ್ಟ್ ಎಕ್ಸ್ಟ್ರಾ ಇಸ್ಕೊಂಡೆ ಅಣ್ಣ. 100 ರೂಪಾಯಿ ಮೇಲೆ ಫೋನ್ಪೇ ಮಾಡಬೇಕು, 100 ರೂಪಾಯಿ ಕಮ್ಮಿ ಮಾಡಿಸಲ್ಲ ಅಂದ. ಕ್ಯಾಶ್ ಇದ್ದಿಲ್ಲ, ಕ್ಯಾಶ್ ಇತ್ತು. ಎಮ್ ಸಿಲು ಎರಡು ಕೊಟ್ಬಿಡಪ್ಪ ಸುಮ್ಮನೆ ಏನಕ್ಕ ಇಟ್ಟಿರೋಣ ಅಂತ ಎಮ್ ಸಿಲ್ ತೊಗೊಂಡೆ. ನಮ್ಮ ಗಾಡಿ ಅಲ್ಲದೆ ಈಗ ಹೋಗಲ್ಲಿ ಹಾಕ್ಸ್ಬೇಕು. ಸೆಕೆ ನೀರು ಒಬ್ಬ ಹೆಂಗೆ ಬರ್ತದೆ ಗೊತ್ತಾಗ್ತಲ್ಲ, ಹಂಗೆ ಬರ್ತದೆ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಲೈಫ್ ಹೋಗಿ ಇಷ್ಟು ಸೆಕೆ ನೀರು ಕಿತ್ಕೊಂಡ್ಬರ್ತದೆ ಈ ಸೆಕೆಗೆ. ಆ ಕಡೆ ಆಯಿತು ಪಾಪ, ಈ ಕಡೆನೂ ಟೈಟ್ ಮಾಡೋಕೆ ಹೇಳ್ಬಿಟ್ಟೆ ಸುಮ್ಮನೆ ಹಾಕ್ತಿರ್ಗ ಮುಂದೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ. ನೋಡಿ ಈ ಕಡೆ ಟೈಟ್ ಮಾಡಿಸ್ಬಿಡೋಣ.
ಹಂಗೆ ಎಲ್ಲ ಲಾಸ್ಟ್ ಕಂಪ್ಲೀಟ್ ಆಯಿತು. ಮಖಕ್ಕೆ ಸೆಕೆಂಡ್ ಕಿತ್ಕೊಂಬರ್ತದೆ. ಆಹಾ, ಕೋಲ್ಡ್ ವಾಟರ್ ಮಖ ತೊಳ್ಕೊಂಡು ಮಜಾನೇ ಬೇರೆ. ಸದ್ಯಕ್ಕೆ ಇನ್ನು ವಿಶಾಖಪಟ್ಟಣಂ 4 ಅವರ್ 200 ಕಿಲೋಮೀಟರ್. ಟೈಮ್ ಬಂದು 4 ಗಂಟೆ ಆಗಿದೆ, 8 ಗಂಟೆ ತೋರಿಸ್ತಾರೆ. ಊಟ ಗೀಟ ಮಾಡಿಕೊಂಡು ನದಿಗೆ ಬಂದ್ವಿ. ನದಿ ಹೆಸರು ಏನೋ ಗೋದಾವರಿ. ಯಪ್ಪ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಿ ನೀವು ಇದನ್ನು. ಎಷ್ಟು ದೊಡ್ಡದು ನೋಡಿ ಬೋಟ್ ಎಲ್ಲ ಮಚ್ಚ. ಹೆಚ್ಚು ಕಮ್ಮಿ ಇದು 2 ಕಿಲೋಮೀಟರ್ ಲೆಂತ್ ಅದೇ ಬ್ರಿಡ್ಜ್. ಈ ಕಡೆ ನೋಡ್ರಿ, ರೈಟ್ ಸೈಡ್ ಹೆಂಗದ.
ಓಯ್, ಅದ್ಯಾವುದೋ ಬ್ರಿಡ್ಜ್ ಇದೆ.
ಹ್ಞೂ, ಸೆಕ್ಸಿ ಆಗಿದೆ ಹೋಗಿ.
ರೈಲ್ವೆ ಟ್ರ್ಯಾಕ್ ತಾನೇ ಅದು?
ಹಾಂ, ರೈಲ್ವೆ ಟ್ರ್ಯಾಕ್ ಅನಿಸ್ತದೆ ಅದು. ರೈಲ್ವೆ ಟ್ರ್ಯಾಕು ಮತ್ತು ಸಿಟಿ ಸಖತ್ತಾಗಿದಲ್ಲ. ಈ ಥರ ನಮ್ಮ ಬೆಂಗಳೂರಾಗ ಒಂದು ಇದ್ಬಿಟ್ಟಿದೆ ನದಿ, ಮಸ್ತಾಗಿರೋದು ನಮ್ಕ. ಸಮುದ್ರ ಬೇಡ ಗುರು, ನದಿ ಇದ್ಬಿಟ್ಟಿದ್ರೆ.
ಇದ್ರೆ ಸಾಕಾಗಿದೆ.
ಅಂದರೆ ಇದ್ದಿದ್ದೆ ಚರಂಡಿ ಮಾಡಿರೋದು ಅದು ಪಕ್ಕ, ಬಟ್ ಅದು ಇದ್ದಿದ್ದೆ ಚೆನ್ನಾಗಿರೋದು ಒಂಥರ. ಅನ್ನಪೂರ್ಣೇಶ್ವರಿ ಟ್ರಾನ್ಸ್ಪೋರ್ಟ್ ಹತ್ರ ಗಾಡಿ ರೀಚ್ ಆಗದೆ. ಎಲ್ಲ ಗಾಡಿ ಇಲ್ಲಿ ನೋಡ್ಬೋದು. ಇನ್ನೊಂದು ಏನಪ್ಪ ನಮ್ಕ ಗುಡ್ ನ್ಯೂಸ್ ಅಂದರೆ, ಕೆ ಗಾಡಿ ಇದೊಂದೇ ಇರೋದು, ಇನ್ಯಾವುದಿಲ್ಲ. ಎಲ್ಲ ನೋಡ್ರಿ, MH TN MH ಎಲ್ಲ. ಮತ್ತು ಇನ್ನೊಂದು ಗಾಡಿನ ಅನ್ಲೋಡ್ ಆಗಿಲ್ಲ, ಅದು ಮೇನ್ ಪಾಯಿಂಟು. ಬೆಳಗ್ಗೆ ಅನ್ಲೋಡು ಗೊತ್ತಲ್ಲ, ಗಾಡಿ ರಿಪೇರ್ ಆಗಿದ್ರಿಂದ ಅನ್ಲೋಡ್ ಆಗಲಿಲ್ಲ. ಬೆಳಗ್ಗೆಗೆ ಅನ್ಲೋಡ್ ಮಾಡ್ತೀನಿ ಅಂದರು. ಬಟ್ ಆದರೂ ಟ್ರಾನ್ಸ್ಪೋರ್ಟ್ ಹತ್ರ ಹಾಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಅನ್ಲೋಡ್ ಮಾಡ್ಕೊಂಬಂದು ಮತ್ತೆ ಮಲ್ಕೊಂಡು ಗಾಡಿ ಹಾಕಬೇಕು. ಕರ್ನಾಟಕ ಗಾಡಿ ಯಾವುದಿಲ್ಲಲ್ಲ, ಬೇಗ ಅನ್ಲೋಡ್ ಮಾಡ್ಕೊಂಬಂದು ಗಾಡಿ ಹಾಕಿದ್ರೆ ಫಸ್ಟ್ ಪ್ರಿಫರೆನ್ಸ್ ನಮಗೆ ಇರ್ತದೆ, ನಮಗೆ ಬಾಡಿಗೆ ಸಿಗ್ತದೆ. ದೊಡ್ಡ ಗಾಡಿನೂ ಕೆ ಯಾವುದು ಇಲ್ಲೊಂದಿದೆ, ಅಲ್ಲೊಂದು ಕೆ ದೊಡ್ಡ ಗಾಡಿ ಇದೆ, ಬಿಟ್ಟರೆ ಇನ್ಯಾವುದಿಲ್ಲ ಕೆ. ಇರಲಿ ಬರ್ರಿ, ಆಗೋದೆಲ್ಲ ಒಳ್ಳೇದಕ್ಕೆ. ಈಗ ಆ ಟರ್ನಿಂಗಲ್ಲಿ ಒಂದು ಹೋಟ್ಲ್ ನೋಡಿದ್ದು ಗ್ಯಾಪ್ನದ ಪೆಟ್ರೋಲ್ ಬಂಕು, ಪೆಟ್ರೋಲ್ ಬಂಕ್ ಪಕ್ಕ ಹೋಟ್ಲಿತ್ತು.
ಹಾಂ, ಅಬ್ಸರ್ವ್ ಮಾಡಿಲ್ಲ.
ಏ ಲಾಕ್ ಹಾಕಿಲ್ಲ ಗಾಡೀಲಿ ಫುಲ್ಲ.
ಫೋನ್ ಅದ್ರಲ್ಲಿ ಐತೆ ಇನ್ನೊಂದು.
ಹ್ಞೂ, ಜೋಶಲ್ಲಿ ಬಂದ್ಬಿಟ್ಟೆ. ಬರ್ರಿ, ಊಟ ಗೀಟ ಮಾಡ್ಕೊಂಡು ಆಮೇಲೆ ಸಿಗೋಣ, ಮಾತುಕತೆ ಇರ್ತದೆ ಇನ್ನು. Yo L fam, Jai Shriram, good morning. ಸದ್ಯಕ್ಕೆ ಒಳ್ಳೆ ನಿದ್ದೆ ಆಯಿತು, ಮಲಗಿದ್ದಿಲ್ಲೇ ಇಲ್ಲ ವುಡ್ಡಿದು, ಬಟ್ ಯಾವುದೋ ಒಂದು ಫ್ಲ್ಯಾಶ್ ನಮ್ಮ ಗಾಡಿ ಇಲ್ಲದೆ ಇಲ್ಲಿ ಮಲಗಿದ್ದು. ಫ್ಯಾನೇ ವರ್ಕ್ ಆಗ್ತಾ ಇಲ್ಲ ಅಜ್ಜಿ, ಇಲ್ಲಿ ಏನಂತಾರೆ ಗಾಳಿನೇ ಇಲ್ಲ.
ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಈಗ ನಮ್ಮನ್ನ ಎಬ್ಬರ್ಸಂಬರ್ರೆ ಹೋಗೋಣ ಅನ್ಲೋಡ್ಕ. ಮೇಲಿಂದ ಅನ್ಲೋಡ್ ಆಗಿರಲ್ಲ, ಅದೇ ಟೆನ್ಷನ್ನು. ಓಹೋ, ಸರಿಗ ಉಂಜಿಗ್ಲು. ಮನೆ ಹತ್ರ ಇದ್ದಿದ್ರೆ ಬಿರಿಯಾನಿ ಆಗೋಗಿರೋದು ಇಷ್ಟೊತ್ಕ. ಸದ್ಯಕ್ಕೆ ಲಾಸ್ಟ್ ಟೈಮ್ ರೀಚ್ ಆಗಿದ್ದು ಲೊಕೇಶನ್ ರೀಚ್ ಆದ್ವಿ. ಇನ್ನು ಮ್ಯಾಕ್ಸ್ ಟು ಮ್ಯಾಕ್ಸು ಒಂದು 8:30. ಈಗ ಎಷ್ಟು, 6 ಗಂಟೆ ಅಲ್ಲ ಟೈಮಿನ? ಇನ್ನು 6 ಗಂಟೆ, 8 ಗಂಟೆ ಮೇಲೆ ಇರ್ತದೆ. ನಾವೇನು ನೋಡೋಕೆ, ಬೆನ್ ಕಡ್ಡಿಲಿ ಹಾಕ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಷ್ಟೇ. ಬರೀ ನೋಡೋಣ, ಅನ್ಲೋಡಿಂಗ್ ಟೈಮಲ್ಲಿ ಸಿಗ್ತೀನಿ ಅಂತ. ಮಳೆ ಸರಿ ಕಾಣಿಸ್ತದೆ, ಫುಲ್ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಆಚೆ ನೋಡೋದು ಮಳೆ ಹೆಂಗೆ ಹೊಡಿತದ. ಅಜ್ಜ, ಆದ್ರೂ ಸೆಕೆ. ಇಷ್ಟು ಮಳೆ ಬೀಳ್ತದೆ, ಆದ್ರೂ ಸೆಕೆ. ಹಿಂದ್ಗಡೆ ನಮ್ಮ ಮುಂದೆ ನಿಂತ್ಕೊಂಡು ಅವನು ಅವ್ನು ಜೋಶ ಹಿಂದೆ ಹೋದ, ವಾಪಸ್ ಮುಂದೆ ಬರೋಕ್ಕಾಗ್ತಾ ಇಲ್ಲ ಅವನು, ಕಾತ್ಕೊಂಡವನೆ. ನೋಡೋಣ ಅವ್ರು ಎಷ್ಟೊತ್ತಿಗೆ ಅನ್ಲೋಡ್ ಮಾಡ್ತಾರೆ. ಮಳೆ ಬೆಳೆ ಬೀಳ್ತದೆ. ಟೈಮ್ ಕರೆಕ್ಟಾಗಿ 8 ಗಂಟೆ ಆಗದೆ, 8:30 9 ಗಂಟೆ ಹಂಗೆ ಫೋನ್ ಹಾಕಿದ್ದೆ ಅವನ್ಕ. ನೋಡೋಣ ಇರಿ, ಇನ್ನು ಏನು ಮಾಡ್ತಾನೆ. 20 ನಿಮಿಷ ಬಿತ್ತಲ್ಲ, ಒಂದು 20 ನಿಮಿಷ ಇನ್ನೂ ಜಾಸ್ತಿ. ಒಂದು ಅರ್ಧ ಗಂಟೆ ಮೇಲೆ ಸರಿ ಹೊಡಿತು ಮಳೆ, ಕೆಲವರ ಮೇಲೆ ಹೊಡೆದೋದೆ. ಚೆನ್ನಾಗಿತ್ತು ಒಟ್ನಾಗ. ನಾನು ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದೆ, ನಮ್ಮವನ ಆಚೆ ಎಂಜಾಯ್ ಮಾಡ್ಕೊಂಡಿದ್ದ. ಅವ್ನು ನೋಡ್ರೆ ಫೋನ್ ತೆಗಿತಾ ಇಲ್ಲ ಇಬ್ಬರು. ನೋಡೋಣ ಇನ್ನೂ ಏನು ಮಾಡ್ತಾರೆ. ಏನು ಇವತ್ತು ಅವ್ರು ಫೋನ್ ತೆಗ್ದಿಲ್ಲ, ಭಾನುವಾರ ಅನ್ಲೋಡ್ ಇಲ್ಲ ಅಂದ್ರೆ ಐಟಮಲ್ಲಿ ಎತ್ಕೊಂಡು ಬೆಂಗ್ಳೂರಿಗೆ ಹೋಗ್ಬಿಡೋದೆ. ಬೇಕಾದ್ರೆ ಡೀಸೆಲ್ ದುಡ್ಡದೆ, 3 ದಿನ ವೇಸ್ಟ್ ಆದ ಎತ್ಕೊಂಡು ಮನೆ ಹತ್ರ ಹಾಕ್ಕೊಂತೀನಿ. ರಿಟರ್ನ್ ಬಂದಿದ್ದು 10,000 ಕೊಡು, ಐಟಮ್ ಎತ್ಕೊಂಡು ಹೋಗು. ನಾವು ಇಲ್ಲಿ ಬೆಟ್ಟ ಆಯ್ತು, ನಾವು ನೋಡೇ ಇಲ್ಲ. ಇದರಿಂದ ಇನ್ನೊಂದು ಬೆಟ್ಟ ಅದು, ಇಲ್ಲಿ ನೋಡೇ ಇಲ್ಲ. ಬಟ್ಟು ನಮ್ಮ ಗಾಡಿ ಇಲ್ಲದೆ ಕಾಯ್ತಾ ಇದ್ದೀವಿ. ಟೀ ಅಂಗಡಿ ಯಾರೋ ಹೋದ, ಹೊಲ್ಟೆ ಹೋದ ಆ ಕಡೆ ಕರೆದ್ರೆ ಟೀ ತಗೊಂಡು ಕುಡಿಯಮ್ಮ ಅಂತ ಹೊಟ್ಟೆ ಹಚ್ತದೆ. ಸದ್ಯಕ್ಕೆ ಝೊಮ್ಯಾಟೊ ಇದೆ, ನೋಡೋದು. ಏನೂ ಸಿಕ್ಕಿಲ್ಲ ಅಂದರೆ 6-7 ಕಿಲೋಮೀಟ್ರ್ ಹೋಗ್ಬೇಕು, ಝೊಮ್ಯಾಟೊ ಗಿೊಮ್ಯಾಟೊ ಮಾಡ್ಕೊಂಡು ತಿನ್ಬಿಡೋದು. ಒಂದು ಬಕೆಟ್ ಅದನ್ನು ಡೀಲ್ ಮಾಡ್ಕೊಂಡು ನಮ್ಮ ಗಾಡಿಗೆ ತಗ್ಲಾಕೊಬೇಕು, ನೀರು ನೀರು ಇದ್ದಿರ್ತದೆ. ತಿಕ್ಕ ಟಿಫನ್ ಬಂದದೆ. ಇದ್ರ ಹೆಸ್ರೇನೋ ದೋಸೆ ಅಂದ್ಕೊಂಡು ಉಪ್ಪಮ್ಮಂತೆ, ನಾರ್ಮಲ್ ಎಗ್ ದೋಸೆ. 5-6 ಕಿಲೋಮೀಟ್ರ್ ಹೋಗ್ಬೇಕು ನಾರ್ಮಲ್ ನಾವು ಊಟ ಬೇಕು ಅಂದರೆ, ಟಿಫನ್ ಎಲ್ಲ. ಯಾರು ಅಷ್ಟು ನಡ್ಕೊಂಡು ಹೋಗೋದು, ಗಾಡಿನೂ ಯಾರು ಎತ್ಕೊಂಡು ಹೋಗೋದು ಸುಮ್ಮನೆ ಅಂತ ಝೊಮ್ಯಾಟೊ ಮಾಡಿಬಿಟ್ರೆ. ನಂದು ಏನೋ ಆಫರ್ ಇತ್ತು, ಎಲ್ಲ ಹೋಗಿ 200 ರೂಪಾಯಿಗೆ 2 ಎಗ್ ದೋಸೆ, ಒಂದು ಉಪ್ಪಮ್ಮು ಬಂತು. ನಾರ್ಮಲ್ ಅಲ್ಲೋಗಿ ತಿಂದ್ರೆ ಅಷ್ಟೇ ಆಗಿರೋದು. ಅದು ಸುಮ್ಮನೆ ಆರ್ಡ್ರ್ ಮಾಡಾಕ್ದೆ. ಬಟ್ ಅದೇನು ದೋಸೆಗಳು ಚಟ್ನಿ ಮತ್ತು ಖಾರ, ಏನು ಮಾಡೋಕ್ಕಾಗಲ್ಲ. ಡೈರೆಕ್ಟಾಗಿ ನಿಮ್ಗೆ ನೆಕ್ಸ್ಟ್ ಅನ್ಲೋಡಿಂಗಲ್ಲಿ ಸಿಗ್ತೀನಿ. ಅನ್ಲೋಡ್ ಮುಗಿಸ್ಬಿಡ್ತೀನಿ, ಇಲ್ಲಾಂದ್ರೆ ವೀಡಿಯೋ ಲೆಂತ್ ಆಗ್ಬಿಡ್ತದೆ. ಅದಕ್ಕೆ ಆಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋದು ನೋಡಿರಿ. ಇಷ್ಟೇ ಇತ್ತು ಐಟಮ್. ಈ ಥರ ಒಂದು 18 19 ಇತ್ತು ಬಾಕ್ಸ್ಗಳು ಅಷ್ಟೇ. ಈಗ ಬಿಲ್ ಗಿಲ್ ಎತ್ಕೊಂಡು ಹೋಗಿ ರಿಸೀವ್ಡ್ ಇಸ್ಕೊಂಡು ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಹಾಕ್ಕೊಂಡಿದ್ದೆ. ಮುಗೀತಪ್ಪ, ಆಲ್ಮೋಸ್ಟ್ ಅನ್ಲೋಡ್ ಮಾಡಾಕಿದ್ರು. ಇನ್ನೇನು ಒಂದದೆ, ಸೆಕೆಂಡ್ ಇಯರ್ ಕಿತ್ಕೊತ ಇದೆ.
ಲೈಫಲ್ಲಿ ನಂಗೆ ಇಷ್ಟು ಬಂದಿಲ್ಲ ಅಲ್ಲಿ. ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ ವೀಡಿಯೋದಾಗ, ಇಷ್ಟು ಸೆಕೆ ಯಾವಾಗ ಬಂದಿಲ್ಲ. ತಮಿಳ್ನಾಡು ಇದಕ್ಕೆ ಹೋಗಿದ್ನಾ, ಕೊಯಂಬತ್ತೂರು, ಅಲ್ಲೆಲ್ಲ ಏನು ಸೆಕೆನೇ ಇಲ್ಲ. ಅಲ್ಲ, ತಮಿಳ್ನಾಡು ಬಿಸಿ ಸೆಕೆ ಅಂತಾರೆ. ಇಲ್ಲೇ ನೋಡು, ಸಣ್ಣ ಇಲ್ಲ, ಏನಿಲ್ಲ. ಇವಾಗ ಒಂದು ಅರ್ಧ ಅವಾಗಲೇ ನೋಡಿದೆ ಮಳೆ ಬಿತ್ತು, ಆದ್ರೆ ಈ ಪಾಟಿ ಸೆಕೆ. ಸದ್ಯಕ್ಕೆ ಅನ್ಲೋಡ್ ಆಯಿತು, ಗಾಡಿ ಮುಂದೆ ಹಾಕೋಣ. ಇರ್ರಿ ಇರ್ರಿ. ನಾವು ಹೊರ್ಟೋಗ್ತೀನಪ್ಪ. ಗಾಡಿ ಮುಂದೆ ಹಾಕಿ ಡೋರ್ ಗೀರ್ ಲಾಕ್ ಮಾಡ್ಕೊಂಡು ಹೋಗೋಣ. ಸದ್ಯಕ್ಕೆ ಸಾಕು, ಇಲ್ಲೇ ವಿಡಿಯೋ ಎಂಡ್ ಮಾಡ್ಬಿಡ್ತೀನಿ. ಇನ್ನೂ ಏನು ಮತ್ತೆ ಸುಮ್ಮನೆ ಬಿಲ್ ಗಿಲ್ಲೆಲ್ಲ ಈಸ್ಕೊಂಡಿದ್ದಾಯ್ತು. ಗಾಡಿ ಕುತ್ಕೊಂಡು ಅವಾಗ ಎಂಡ್ ಮಾಡ್ಬಿಡಿದ್ರಿ. AC on ಮಾಡ್ಬಿಡ್ತೀವಿ ಫಸ್ಟು. ವಿಡಿಯೋ ಏನು ಮಾಡ್ಬಿಡ್ತೀನಿ. ಅಯ್ಯೋ, ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಏನೋ ಸ್ವಲ್ಪ ಸ್ಟ್ರಗಲ್ ಗಿಗಲ್ ಮಾಡ್ಕೊಂಡು ಗಾಡಿ ಸ್ವಲ್ಪ ರಿಪೇರ್ ಆಗಿತ್ತು. ಆಗಿದ್ದೆಲ್ಲ ಒಳ್ಳೇದಕ್ಕೆ ಬಿಡ್ರಿ. ನೆಕ್ಸ್ಟ್ ಟೈಮು ಸರ್ವಿಸ್ ಹೋದಾಗ ನೀಟಾಗಿ ನೋಡ್ಕೊತೀನಿ. ಸಾಕು, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಪ್ಲಸ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲಪ್ಪ, ಯಾಕಂತ ಗೊತ್ತಿಲ್ಲ. ಇಷ್ಟುವರೆಗೂ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನನಗೆ ಬೇಜಾರಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲ ಎಲ್ಲರ ಥರ ನಿಮ್ಮ ವೀಡಿಯೋದಲ್ಲಿ ಹತ್ತತ್ಕಿಂತ ಸಬ್ಸ್ಕ್ರೈಬ್ ಮಾಡಿರಿ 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 ಅಂತ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತ ಮರೆಯಕ್ಕೆ ಹೋಗ್ಬೇಡ್ರಿ. ಪ್ಲಸ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ನಾನು ಈ ವಿಡಿಯೋಲಿ ಏನು ಮಾಡ್ತೀನಿ, ಬೆಲ್ ಐಕನ್ ಒತ್ತಿ ಹೋದ್ರೆ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.